ಬೆಂಗಳೂರಿಂದ. ಡ್ಯೂಟಿ ಮೇಲೆ ಹಾಸನ.
ಬೆಂಗಳೂರಲ್ಲಿ ಎಲ್ರಿ?
ಬನಶಂಕರಿ ಸರ್.
ಹಾಂ, ಬೆಂಗಳೂರು ಅಂದ್ರೆ ಐತೆ, ಬೆಂಗಳೂರು ಊರುದ್ದಕ್ಕೂ ಐತೆ. ಹೇಳಿ.
ಹಾಂ ಹಾಂ, ಅದಕ್ಕೆ ನಾನು ಡ್ಯೂಟಿ ಮೇಲೆ ಹಾಸನ ಕಡೆಗೆ ಹೋಗಿದ್ದೆ, ಹಾಸನಲ್ಲೇ ಸೀಸ್ ಮಾಡಿದ್ರು.
ಡ್ಯೂಟಿ ಮೇಲೆ ಹಾಸನ್ಗೆ ಹೋಗಿದ್ರಾ?
ಹೌದು, ಸಕಲೇಶ್ಪುರ ಹೋಗಿದ್ದೆ, ಬರ್ತಾ ಆನ್ the way ಹಾಸನಲ್ಲಿ ಸೀಸ್ ಮಾಡಿದ್ದು.
ಏನು ಗಾಡಿ?
ಸ್ವಿಫ್ಟ್ ಡಿಸೈರು.
ನೀವು ನಮ್ಮ ಸಂಘಟನೆ ಗ್ರೂಪಲ್ಲಿ ಇಲ್ವಾ?
ಇಲ್ಲ ಅಣ್ಣ.
ರೀ ನೋಡ್ರಿ, ನಮ್ಗೆ ಹಿಂಗೆ ಸಂಕಟ ಬಂದಾಗ ವೆಂಕಟರಮಣ ಅಂತ ಫೋನ್ ಮಾಡೋರು ದಯವಿಟ್ಟು ಮಾಡಲೇಬೇಡಣ. ನೀವು ಸಂಘಟನೆಗಳಲ್ಲಿ ಇದ್ರೆ ಫೋನ್ ಮಾಡ್ರಿ, ಅಟ್ಲೀಸ್ಟ್ ಫೋನೇ ಮಾಡ ಗ್ರೂಪಲ್ಲಿ ಅಪ್ಡೇಟ್ ಕೊಟ್ಟರು ಸಾಕು, ಫಾಲೋಅಪ್ ಆಗುತ್ತೆ.
ಹಾಂ,
ಸುಮ್ಮನೆ ನಂಬರ್ಗಳು ತಗೊಳ್ಳೋದು, ನಿಮ್ಗೆ ಕಷ್ಟ ಬಂದಾಗ ಫೋನ್ ಮಾಡ್ಬಿಟ್ಟು ನಮ್ಗೆ ಹಿಂಗೆ ಪ್ರಾಬ್ಲಮ್ ಆಗೈತೆ ಅಂದ್ರೆ ಫೋನಲ್ಲೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗ್ತದೇನ್ರಿ?
ನಮ್ಗೆ ಅದು ಗೊತ್ತಿಲ್ವಲ್ಲ ಅಣ್ಣ ಸಂಘಟನೆದು.
ಎಷ್ಟು ಹೇಳಿದ್ರು ರೇ, ಈಗ ಫೋನ್ ನಂಬರ್ ತಗೊಂಡು ಫೋನ್ ಮಾಡೋಕ್ಕಾಗ್ತದೆ, ಸಂಘಟನೆಗೆ ಸೇರ್ಕೊಳ್ಳೋದು ಗೊತ್ತಾಗಲ್ವಾ? ಇವೆಲ್ಲ ಹೇಳೋದು ಬಿಡ್ರಿ, ಅರ್ಥ ಮಾಡ್ಕೊಬೇಕು ಮನುಷ್ಯ ಆದವರು.
ಇಲ್ಲ ಅಣ್ಣ,
ಹೇಳಿ, ಏನು ಹೇಳಿ ವಿಷಯ?
ಅದು ಈಗ ಹಿಡ್ದಿರೋದ್ರಿಂದ ಅಣ್ಣ, ಅದು ಫ್ರಂಟ್ ಇಲ್ಲಿವರೆಗೆ ಏನೇ ಕ್ಲಿಯರ್ ಮಾಡ್ತೀನಿ ಅಂದರೆ ಗಾಡಿ ಬಿಡ್ತಾ ಇಲ್ಲ. ಪೂರ್ತಿ ಲೋನ್ ಏನಿದೆ ಲೋನೇ ಕ್ಲೋಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇನ್ನೂ ಒಂದು ವರ್ಷ.
ಅಲ್ಲಿ ಹಿಡ್ದು ಒಂದು ನಿಮಿಷ ಇರ್ರಿ, ಅಲ್ಲಿ ಹಿಡ್ದಿರೋರು ನೀವು ಯಾವ ಬ್ಯಾಂಕಲ್ಲಿ ಸಾಲ ತಗೊಂಡಿರೋದು?
ಅದು ಎ ಸ್ಮಾಲ್ ಫೈನಾನ್ಷಿಯಲ್ ಬ್ಯಾಂಕ್ ಅಂತ.
ಆ ಬ್ಯಾಂಕಿಂದನೇ ಎಂಪ್ಲಾಯ್ ಬಂದಿದ್ದಾರಾ ಅಥವಾ ಯಾರೋ ಬೇರೆಯವರು ಏಜೆನ್ಸಿ ಅವರು?
ಸೀಸಿಂಗ್ನವ್ರು ಹಿಡ್ದಿದ್ದು ಅಣ್ಣ.
ಟೀಸಿಂಗ್ ಲೋಕಲ್ ಹುಡುಗರುಗಳ?
ಹೌದು ಅಣ್ಣ.
ನೋಡ್ರಿ, ಲೋಕಲ್ ಹುಡುಗರುಗಳು ಹಿಡಿದ್ರೆ ಕೆಲವೊಂದು ಪ್ರೊಸೀಜರ್ ಇದಾವೆ.
ಹಾಂ
ಅವರು ID ಹೊಂದಿರಬೇಕು, ಅವರು ಆ ಗಾಡಿನ ಸೀಸ್ ಮಾಡಬೇಕು ಅಂದ್ರೆ ಅವರು IRDA exam ಎಲ್ಲ ಬರ್ದಿರ್ಬೇಕು, ಅವೆಲ್ಲ ಇದಾವೆ.
ಹಾಂ
ಅವನ್ನ ಬರೀ ಫೋನಲ್ಲಿ ಕೇಳಿದ್ರೆ ಅವ್ರ ಕತೆ ಕೇಳಲ್ಲ, ಕಿತ್ಕೊಂಡು ಹೋಯ್ತಾ ಇರ್ತಾರೆ.
ಹಾಂ
ಅದನ್ನ ಪೊಲೀಸವ್ರನ್ನ ಮುಂದೆ ನಿಲ್ಲಿಸಿ ಪೊಲೀಸವ್ರ ಕಡೆಯಿಂದ ಮಾತಾಡ್ಸಿದಾಗ ಅವಾಗ ಸರಿ ಹೋಗುತ್ತೆ.
ಹಾಂ
ಒಂದು ನಿಮಿಷ ಮೇಡಮ್, ಸರಿ ಹೋಗುತ್ತೆ, ಸರಿನಾ?
ಹಾಂ.
ಈಗ ಅಷ್ಟೆಲ್ಲ ನಿಮಗೆ ಪೇಷನ್ಸ್ ಇಲ್ಲ ಅಲ್ಲೆಲ್ಲೋ ರೋಡಲ್ಲಿ ಹಿಡ್ದಿರೋದಕ್ಕೆ.
ಹೌದು,
ಇವಾಗ ನೀವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ ಹೇಳಿ, ಇಲ್ಲ ನಿಮ್ಮ ಹೆಸರಲ್ಲೇ ಇದೆಯಾ ಗಾಡಿ, ಬೇರೆಯವ್ರ ಹೆಸರಲ್ಲಿ ಇದೆಯಾ?
ನನ್ನ ಹೆಸರಲ್ಲೇ ಇದೆ ಅಣ್ಣ.
ನಿಮ್ಮ ಹೆಸರಲ್ಲೇ ಇದ್ಮೇಲೆ ಫುಲ್ಲು ಕ್ಲಿಯರ್ ಮಾಡಿ ಅಂತ ಹೇಳೋ ರೈಟ್ಸು ಅವ್ನಿಗಿಲ್ಲ.
ಹಾಂ
ನೀವು ಯಾರ ಹತ್ರನೋ ಇನ್ನೊಬ್ರ ಹತ್ರ ತಗೊಂಡಿದ್ದೀರಾ ಅಂದ್ರೆ ಅವ್ರು ಬಿಡಲ್ಲ.
ಹಾಂ,
ನಿಮ್ಮ ಹೆಸರಲ್ಲೇ ಐತೆ ಅಂದ್ರೆ ಅವ್ನು ಹೆಂಗ್ರಿ ಕ್ಲಿಯರ್ ಮಾಡು ಫುಲ್ಲು ಅಂತ ಹೇಳಕ್ ಸಾಧ್ಯ?
ಪೂರ್ತಿ ಕ್ಲಿಯರ್ ಮಾಡಿ, ಇಲ್ಲ ಅಂದರೆ ಜೈಪುರದಲ್ಲಿ ಕೋರ್ಟ್ಗೆ ಅಟೆಂಡ್ ಆಗಿ ಅಂತ ಹೇಳ್ತಾ ಇದ್ದಾರೆ ಅಣ್ಣ.
ಕೋರ್ಟ್ಗೆ ಅಟೆಂಡ್ ಆಗೋದಕ್ಕೆ ನಿಮ್ಗೆ ಲೀಗಲ್ ನೋಟಿಸ್ ಬಂದಿದೆಯಲ್ರಿ?
ಕಳಿಸಿ ಅಣ್ಣ, ಅದನ್ನೇ ಕಳಿಸಿರೋದು ಅವರು. ಕಳಿಸಿ ನೋಡಿ ನಾನು ನಿಮಗೆ ವಾರೆಂಟ್ ಅಂದ್ಬಿಟ್ಟು.
ಅಲ್ಲಪ್ಪ, ವಾರಂಟ್ ಆಗಿದೆಯಾ ನಿಮಗೆ?
ಹಾಂ, ವಾರೆಂಟ್ ಆಗಿದೆ.
ಲೀಗಲ್ ನೋಟಿಸ್ ಬಂದಿದ್ರೆ ಇದು ಲಾಯರ್ ಹತ್ರಕ್ಕೆ ಹೋಗಿರುತ್ತೆ ನಿಮ್ಮ ಕೇಸು.
ಹಾಂ
ಹಂಗಾಗಿ ಇವಾಗ ಗಾಡಿ ಸೀಸ್ ಆದ್ರೆ ನಿಮ್ಮನ್ನ ಒಬ್ರು ಲಾಯರ್ನ ಭೇಟಿ ಮಾಡಕ್ ನಂಬರ್ ಕೊಡ್ತಾರೆ.
ಹಾಂ ಹಾಂ
ನೀವು ಲಾಯರ್ ಹತ್ರನ ಹೋಗಿ ಭೇಟಿ ಮಾಡಿ ಮಾತಾಡಬೇಕು. ನೋಡ್ರಿ, ಇಂಥವೆಲ್ಲ ತುಂಬಾ ಇದಾವೆ, ಅವನ್ನೆಲ್ಲ ಫೋನಲ್ಲಿ ಹೇಳ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ.
ಹಾಂ ಅಣ್ಣ.
ಸಂಘಟನೆಯಲ್ಲಿ ಇದ್ರೆ ಇವೆಲ್ಲ ಅರ್ಥ ಆಗ್ತವೆ. ನಿಮ್ಗೆ ಹೇಳಿದ್ರು ತಲೆಗೆ ಹೋಗಲ್ಲ. ಸಮಸ್ಯೆ ಬಂದಾಗ ಫೋನ್ ಮಾಡ್ತೀರಾ, ಹೆಲ್ಪ್ ಮಾಡಿ ಅಂತೀರಾ. ಈ ಮಿಂಚೋಗಿರೋ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ ಅಂತಾರೆ. ಈಗ ಅವ್ನು ಯಾರು ಹೇಳಿದ್ರು ಬಿಡಲ್ಲ, ಗಾಡಿ ಕಿತ್ಕೊಂಡು ಹೋಯ್ತಾನೆ. ಈಗ ನೀವು ಅಲ್ಲಿರೋ ಜಾಗ ಪೊಲೀಸವ್ರು ಕರೆದ್ರು ಬರ್ತಾರೆ ಅನ್ಕೊಂಡಿದ್ದೀರಾ?
ಹಾಂ, ಸಡನ್ನಾಗಿ ಬರಲ್ಲ ಅಣ್ಣ ಯಾರನ್ನು.
ಯಾರು ಬರಲ್ಲ, ನಿಮ್ಮ ಜೊತೆಲಿ ಹುಟ್ಟಿರೋ ಅಣ್ಣ ತಮ್ಮನೇ ಬರೋಕ್ಕಾಗಲ್ಲ.
ಹಾಂ.
ಏನು ಮಾಡೋಕ್ಕಾಗಲ್ಲ. ನೀವು ಅಲ್ಲಿಂದ ಗಾಡಿ ಎತ್ಕೊಂಬಂದ್ರೆ ನಿಮ್ಮ ಅದೃಷ್ಟ, ಅವ್ರು ಕಿತ್ಕೊಂಡು ಹೋದ್ರೆ ಏನು ಮಾಡಕ್ ಬರಲ್ಲ.
ಹಾಂ. ಹಾಂ.
ಎಷ್ಟೈತೆ ಪೆಂಡಿಂಗ್ EMI?
ಹಾಂ, ಎರಡು ಪೆಂಡಿಂಗ್ ಇತ್ತು, ಈಗ ಮೂರನೇದು ರನ್ನಿಂಗ್ ಆಗ್ತಾಯಿತ್ತು.
ಮೂರಕ್ಕೆಲ್ಲ ಯಾರು ಲೀಗಲ್ ನೋಟಿಸ್ ಕಳಿಸಲ್ರಿ.
ಕಳಿಸಿ ಅಂದ್ಬಿಟ್ಟು ಸೀಸ್ ಮಾಡ್ತಾ ಇದ್ದಾರೆ ಅಣ್ಣ.
ಹಾ,
ಕಳ್ಸಿದ್ದಾರೆ ಅಂದ್ಬಿಟ್ಟು ಅವ್ರ ಮ್ಯಾನೇಜರ್ ಕಾಲ್ ಮಾಡಿದ್ದಕ್ಕೆ ಇಲ್ಲ ಗಾಡಿ ಗಾಡಿ ಕಿತ್ಕೊಳ್ಳಿ ಅಂತ ಹೇಳಿದ್ದಾರೆ ಇವರಿಗೆ.
ಇನ್ನೇನ್ ಹೇಳ್ತಾನೆ ಅವನು? ಗಾಡಿ ಕಿತ್ತು, ಅವನು ಗಾಡಿ EMI ಇಲ್ಲ, ಪೆಂಡಿಂಗ್ ನಿಂತೈತೆ, ಗಾಡಿ ಕಿತ್ಕೊಂತಾನೆ.
ಹಾಂ.
ನೀವು ಗಾಡಿ ಕಿತ್ಕೊಂಡ್ಮೇಲೆ ಬ್ಯಾಂಕ್ಗೆ ಹೋಗ್ಲೇಬೇಕಲ್ಲ, ಅದಕ್ಕೆ ಗಾಡಿ ಕಿತ್ಕೊಳ್ಳಿ ಅಂತಾನೆ.
ಹಾಂ.
ಏನು ಮಾಡೋಕ್ಕಾಗಲ್ಲ.
ಈಗ ಒಟ್ನಲ್ಲಿ ಅವ್ರು ಪೂರ್ತಿ ಕ್ಲಿಯರ್ ಮಾಡಿ ಅಂತ ಇರಲ್ಲ, ಅದಕ್ಕೆ ಏನಣ್ಣ ಮಾಡೋದು?
ಅದೇ ಪೂರ್ತಿ ಕ್ಲಿಯರ್ ಮಾಡು ಅಂತ ಬ್ಯಾಂಕ್ ಮ್ಯಾನೇಜರ್ ಹೇಳಿದಾನಾ?
ಹೌದು ಅಣ್ಣ, ಬ್ಯಾಂಕ್ ಮ್ಯಾನೇಜರು.
ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಎದುರುಗಡೆ ಹೋಗಿ ಕೂತ್ಕೊಳ್ಬೇಕು ನೀವು. ಹಣ ಪೂರ್ತಿ ಕ್ಲಿಯರ್ ಮಾಡೋದಕ್ಕೆ ನಾನು ಶ್ರೀಮಂತ ಅಲ್ಲ ಅಣ್ಣ, ನನಗೆ ಪೂರ್ತಿ ಕ್ಲಿಯರ್ ಮಾಡೋ ಹಂಗಿದ್ರೆ ನಾನು ಯಾಕೆ ಅಣ್ಣ ಬಂದು ಸಾಲ ತಗೊಂತಿದ್ದೆ?
ಹಾಂ.
ಮೂರು ಎಷ್ಟು EMI pending ಐತೋ ಅದನ್ನ ನಾನು ಕಟ್ತೀನಿ, ಅದಕ್ಕೆ ಎಷ್ಟು ಹಾಕಿದ್ಯಾ ಅದನ್ನ ಹೇಳು ಅಂತ ಹೇಳಿ ಅದನ್ನ ಕಟ್ಬೇಕಷ್ಟೇ.
ಅದನ್ನು ಕೇಳ್ದೆ ಅಣ್ಣ, ಅದು ಕೇಳ್ತಾ ಇರೋದಕ್ಕೆ ಅವರು ಹಂಗೆ ಇಲ್ಲ, ಅದು ಏನೇ ಆದರೂ ನಮ್ಮ ಕೈಲಿಲ್ಲ, ಈಗ ನಮ್ಮ ಕೈ ಅವ್ರು ಹೇಳ್ತಿದ್ದಾರೆ ನಮ್ಮ ಕೈಲಿಲ್ಲ, ಈಗ ಅದು ಪೂರ್ತಿ ಕ್ಲಿಯರ್ ಆಗಬೇಕು, ಕ್ಲಿಯರ್ ಆಗಿಲ್ಲ ಅಂದರೆ ಜೈಪುರ್ಗೆ ಹೋಗಿ ಕೋರ್ಟ್ ಅಟೆಂಡ್ ಆಗಿ ಅಲ್ಲೋಗಿ ಮಾತಾಡ್ಕೊ ಬನ್ನಿ ಅಂತ ಹೇಳ್ತಿದ್ದಾರೆ.
ಅದೇನೋ ನಂಗೆ ಗೊತ್ತಿಲ್ಲಪ್ಪ, ನಾನು ಎದುರುಗಡೆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಕೂತ್ಕೊಂಡ್ರೆ ನಾನು ಮಾತಾಡಬಲ್ಲೆ. ಅದು ಯಾಕೆ ಜೈಪುರ್ಗೆ ಹೋಗ್ಬೇಕು, ಇವನ್ ಕೈಯಲ್ಲಿ ಇಲ್ಲ ಅಂದ್ರೆ ಇನ್ಯಾರ ಕೈಯಲ್ಲಿ ಐತೆ, ಆಲ್ರೆಡಿ ಜೈಪುರಲ್ಲಿ ಹೋಗಿ ಬಿಡಿಸ್ಕೊಂಬಿಡೋ ಅಂತ ರೇಂಜ್ವರೆಗೂ ನಿಮ್ಮದು ಪ್ರಾಬ್ಲಮ್ ಆಗ್ಬಿಟ್ಟಿದ್ಯಾ ಅಂತೆಲ್ಲ ಅಲ್ಲಿ ಕೇಳಬೇಕು.
ಹಾಂ. ಹಾಂ.
ಅದು ನಾನು ಕೇಳೋದಕ್ಕೆ ಅವನೇ ನನ್ನ ಎದುರುಗಡೆ ಇದ್ದಾನೆ ಬ್ಯಾಂಕ್ ಮ್ಯಾನೇಜರು, ಫೋನಲ್ಲೆಲ್ಲ ಉತ್ತರ ಕೊಡಲ್ಲ ಅವ್ರುಗಳು.
ಹಾಂ.
ತಿಳ್ಕೊಂಬೇಕ್ರಿ, ಡ್ರೈವರ್ ಆದವರು ನಾವು ಒಂದು ವೆಹಿಕಲ್ ತಗೊಂಡಿದೀವಿ ಅಂದ್ರೆ ಸಾಲ ಮಾಡಿದ್ರೆ ಹೆಂಗೆ, EMI ಕಟ್ಟಿಲ್ಲ ಅಂದ್ರೆ ಹೆಂಗೆ, ಇವೆಲ್ಲ ತಿಳ್ಕೊಬೇಕು. ಇದು ಹೆಂಗ್ ತಿಳ್ಕೊಳಕ್ ಸಾಧ್ಯ? ಸಂಘಟನೆಗಳಲ್ಲಿ ಇರಬೇಕು.
ಹಾಂ.
ನಿಮ್ಮಂಥವ್ರದ್ದು ಸಮಸ್ಯೆಗಳಾದಾಗ ನಾವು ಹೋಗಿ ಅಲ್ದಿರ್ತೀವಲ್ಲ ಚಪ್ಪಲಿ ಸಮಸ್ಕೊಂಡು, ಅದ್ರಲ್ಲೆಲ್ಲ ಅನುಭವಗಳಾಗ್ಬಿಟ್ಟಿರ್ತವೆ. ಆ ಅನುಭವಗಳೇ ನಾನು ನಿಮ್ಗೆ ಹೇಳ್ಕೊಡೋದಷ್ಟೇ, ಹಿಂಗಿದ್ಯಪ್ಪ ಹಿಂಗ್ ಮಾಡ್ಕೊಳ್ಳಿ ಅಂತ.
ಹಾಂ.
ನೀವೆಲ್ಲ ಬರಲ್ಲ, ನೀವುಗಳೆಲ್ಲ ಲಕ್ಷ ಲಕ್ಷ ಹೋದ್ರೂ ಪರವಾಗಿಲ್ಲ, ಸಂಘಟನೆಗಳಲ್ಲಿ ಬರಲ್ಲ ಅಷ್ಟೇ.
ಇಲ್ಲ ಅಣ್ಣ, ಆ ಥರ ಏನಿಲ್ಲ ಅಣ್ಣ, ಬಟ್ ಏನನ್ನ.
ಅದೇ ಇರ್ತಾರೆ, ನಾನು ನೋಡಿದೀನಿ, ಆಟೋ ಡೀಲಿಂಗ್ ಮಾಡೋರ ಹತ್ರ ಇರ್ತಾರೆ, ಮೀಟ್ರ್ ಡೀಲಿಂಗ್ ಮಾಡೋರು, ಫೈನಾನ್ಸ್ ಕೊಡೋರು, ಈ ಥರದವರೆಲ್ಲ ಅವರೇ ಒಂದಷ್ಟು ಜನ ಸಂಘಟನೆಗಳು. RTO broker ಕೆಲಸ ಮಾಡ್ಕೊಂಡಿರ್ತಾರೆ, ಅಲ್ಲಿರ್ತಾರೆ.
ಹಾಂ.
ಡ್ರೈವರ್ ಪ್ರಾಬ್ಲಮ್ಗಳು ಸಾಲ್ವ್ ಮಾಡುವಂಥ ಜಾಗಗಳಲ್ಲಿ ಡ್ರೈವರ್ಗಳು ಇರಲ್ಲ. ಆ ಡ್ರೈವರ್ಗಳನ್ನ ಬಳಸ್ಕೊಂಡು auto dealing, RTO dealing, finance dealing ಮಾಡ್ತಾರಲ್ಲ, ಅಲ್ಲಿರ್ತಾರೆ. ಇದು ದುರ್ದೈವ. ಕೊಡಿ ಅವ್ನು ಸೀಸರ್ಗೆ.
ಇಲ್ಲಿಲ್ಲ ಅಣ್ಣ, ಅದು ನೆನ್ನೆನೇ ಆಯಿತು ಅಣ್ಣ.
ನಾನು ಎಲ್ಲೋ ಈಗ ಅಟ್ ಪ್ರೆಸೆಂಟಲ್ಲಿ ಇಟ್ಕೊಂಡು ಮಾತಾಡ್ತಿದ್ದೀರ. ಗಾಡಿ ನಿಮ್ಮ ಕೈಯಲ್ಲಿ ಇಲ್ವಾ?
ಅಯ್ಯೋ ಇಲ್ಲ ಅಣ್ಣ.
ಗಾಡಿ ಶೆಡ್ಗೆ ಎತ್ಕೊಂಡು ಹೋದ್ರಾ?
ಹೌದಣ್ಣ.
ನಾನೆಲ್ಲೋ ಈಗ ಅಟ್ ಪ್ರೆಸೆಂಟ್ ಹಿಡಿದ್ಬಿಟ್ಟು ಮಾತಾಡ್ತಾ ಇದ್ದೀರೇನೋ ಅಂತ ತಿಳ್ಕೊಂಡೆ. ಅಣ್ಣ ಒಂದು ಕೆಲಸ ಮಾಡೋಣ, ನಿನ್ನ ಗಾಡಿ ಶೆಡ್ಗೆ ಹೋಗೈತೆ, ಫಸ್ಟು ಬ್ಯಾಂಕ್ ಮ್ಯಾನೇಜರ್ನ ಹೋಗಿ ಭೇಟಿ ಮಾಡಿ ಒಂದು ವೈಟ್ ಪೇಪರ್ ಮೇಲೆ ಲೆಟ್ರ್ ಬರೀರಿ.
ಇಲ್ಲ ಅಣ್ಣ. ಹಾಂ.
ಹಾಂ.
ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಕೇಳ್ಕೊಂಡು ಈ ಅಮೌಂಟನ್ನ ತಗೊಂಡ್ಬಂದು ಕೊಡ್ತೀನಿ, ನನಗೆ ಒಂದು 15 ದಿನ 20 ದಿನ ಕಾಲಾವಕಾಶ ಕೊಡಿ ಅಂತ ವೈಟ್ ಪೇಪರ್ ಮೇಲೆ ಬರೆದು ಅದವನು ಕೊಟ್ಟು ಒಂದು ಜೆರಾಕ್ಸ್ಗೆ ಒಂದು ಅವನ ಕಡೆಯಿಂದ ಸೈನ್ ಹಾಕ್ಸ್ಕೊಂಡು ತೊಗೊಂಬನ್ನಿ.
ಹಾಂ. ಹಾಂ.
ನೀವು ಆ ಕೆಲಸ ಮಾಡಲಿಲ್ಲ ಅಂದರೆ ಅವನು ಆಟೋ ಮಾಲ್ಗೆ ಹಾಕಿ ಮಾರ್ಬಿಡ್ತಾನೆ ಕಳ್ಳನ ಮಕ್ಕಳು.
ಹಾಂ.
ಡೀಲರ್ಗಳ ಜೊತೆ ಎಲ್ಲ ಲಿಂಕಲ್ಲಿ ಇರ್ತಾರೆ ಇವರು.
ಹಾಂ.
ಆ ಗಾಡಿ ಸೇಲ್ ಆಯಿತು ಅಂದರೆ ಇವ್ರಿಗೆ ಕಮಿಷನ್ ಬರ್ತದೆ.
ಸರಿ ಅಣ್ಣ, ಅದು ಇನ್ನೂ ಒಂದು ಏನಂದರೆ ಈಗ ಮಾಡ್ತೀನಣ್ಣ, ಅವರು ಈಗ ಪೂರ್ತಿ ಕ್ಲಿಯರ್ ಮಾಡಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಏನು ಮಾಡೋದಣ್ಣ ಈಗ?
ಹ್ಞೂ. ನೀವು ಅಲ್ಲಿ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಮುಂದೆ ಕೂತ್ಕೊಳ್ಳಿ.
ಇಲ್ಲ, ಮ್ಯಾನೇಜರು ಕೈಗೆ ಸಿಗ್ತಾ ಇಲ್ಲ, ಬಟ್ ಬೇರೆ ಬೇರೆ ಯಾರ ಹೆಸರು ಹೇಳಿದ್ರು, ಅಲ್ಲಿ ಹೋಗಿದ್ದೆ ಇವಾಗ ಮಲ್ಲೇಶ್ವರಮಲ್ಲಿ. ಅಲ್ಲೋಗಿ.
ಮಲ್ಲೇಶ್ವರಮಲ್ಲಿ ಯಾರನ್ನು ಹೋಗಿದ್ರಿ? ಲಾಯರ್ ಅವರು?
ಇಲ್ಲ, ಲಾಯರ್ ಅಲ್ಲ, ಮಾಮೂಲಿ ಅದು ಬ್ಯಾಂಕೇನೆ ಅದು ಅಲ್ಲಿ ನಮ್ಮ ಬ್ರ್ಯಾಂಚ್.
ಸರಿ, ಅಲ್ಲಿ ಹೋಗ್ಬಿಟ್ಟು ಸರ್ ನೋಡಿ ನಮ್ಮ ಸಮಸ್ಯೆ ಹೆಂಗಿದೆ ಮೇಲ್ ಹಾಕಿ, ನೀವು ನಿಮ್ಮ ಹೈಯರ್ ಅಥಾರಿಟಿ ಅವ್ರಿಗೆ ಮೇಲ್ ಹಾಕಿ.
ಹಾಂ. ಹಾಂ. ಹಾಂ.
ಅವ್ರ ಮೇಲ್ಗೆ ರೀಪ್ಲೈ ಏನು ಬರುತ್ತೆ ಅದನ್ನ ನಾನು ನೋಡ್ತೀನಿ.
ಹಾಂ.
ಆ ರೀಪ್ಲೈ ಆಧಾರದ ಮೇಲೆ ನಾನು ಮಾತಾಡ್ತೀನಿ ನೆಕ್ಸ್ಟು ಅಂತ ಹೇಳಿ.
ಹಾಂ.
ಆ ರೀಪ್ಲೈ ಏನು ಬರುತ್ತೆ ಅಂತ ತಿಳ್ಕೊಂಡು ನನ್ಗೆ ಹೇಳಿ, ಅದು ಹೆಂಗೆ ಫುಲ್ ಕಟ್ಟಕ್ಕಾಯ್ತದೆ ಆಮೇಲೆ ನಾನು ಮಾತಾಡ್ತೀನಿ.
ಹಾಂ. ಹ್ಞೂ, ಸರಿ ಅಣ್ಣ, ಆಯ್ತು ಅಣ್ಣ.
ನಾವೆಲ್ಲ ಬಂದು ಮಾತಾಡೋಕ್ಕಾಗಲ್ರಿ, ನಾವು ಸಂಘಟನೆ ಮೆಂಬರ್ ಆಗಿದ್ರೆ ಬರ್ತೀವಿ. ನಾವು ನಮ್ಮ ಕೆಲಸ ಕಾರ್ಯ ಬಿಟ್ಬಿಟ್ಟು ನಿಮ್ಮಿಂದ ತಿರ್ಕೊಂಡು ನಿಂತ್ಕೊಳಕ್ಕಾಯ್ತದ? ಮೆಂಬರ್ಗಾದ್ರೂ ಮಾಡಿದ್ರೆ ಬಿಡಪ್ಪ ಹೆಲ್ಪ್ ಮಾಡಿದ್ರು ಅಂತ ಒಂದು ಕೃತಜ್ಞತೆ ಇರ್ತದೆ. ಹೊರಗಡೆಯವ್ರಿಗೆ ಎಷ್ಟು ಮಾಡಿದ್ರು ಅಂತಾರಲ್ಲ ದೊಡ್ಡವರು, ಗಾದೆ ಮಾತು, ನಾಯಿಗೆ ಮಾಡಿ ನಾತ ಕೊಡ್ದಂಗೆ, ಹಂಗೆಲ್ಲ ಬೇಜಾನ್ ಆಗ್ಬಿಟ್ಟವೆ. ಹಂಗಾಗಿ ನೋಡಿ ಫಸ್ಟು ಅಲ್ಲಿ ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ನಂಗೆ ಫೋನ್ ಮಾಡಿ.
ಹ್ಞೂ, ಸರಿ ಅಣ್ಣ.